Hi, welcome back to my YouTube channel. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, plz subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ. ನಾನು ಇವತ್ತು Indian most favourite recipe Soan Papdi, ಎಲ್ಲರಿಗೂ ತುಂಬ ಇಷ್ಟ ಆಗುವಂಥದ್ದನ್ನು ಹೇಗೆ ಮಾಡೋದು ಅಂತ ನೋಡುವ ಬನ್ನಿ, ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ 1 ಕಪ್ ಸಕ್ಕರೆ, ಅರ್ಧ ಕಪ್ ಮೈದಾ, 1/4 ಕಪ್ ಕಡಲೆ ಹಿಟ್ಟು, 3 ಚಮಚ ತುಪ್ಪ, 1/4 ಚಮಚ ಏಲಕ್ಕಿ ಪುಡಿ. ಇಲ್ಲಿ ಒಂದೇ ಒಂದು ಸ್ಪೂನ್ ಇಟ್ಟಿದೆ ತುಪ್ಪ, ಬಟ್ ಇದೇ ಸ್ಪೂನಲ್ಲಿ 3 ಚಮಚ ಹಾಕ್ಕೊಳ್ಬೇಕು. ಸೊ ಇಷ್ಟು ಬೇಕಾಗತ್ತೆ. ನಾನಿಲ್ಲಿ ಸ್ವಲ್ಪ ಕ್ವಾಂಟಿಟಿಗೆ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇದು ಸ್ವಲ್ಪ ಒಂದು ಸ್ಪೆಷಲ್ ಪರ್ಸನ್ಗೆ ಡೆಡಿಕೇಶನ್ ಅಷ್ಟೇ. ಸೊ ನಾವು ನೆಕ್ಸ್ಟ್ ಸ್ಟೆಪ್ ಪ್ರೋಸೆಸ್ ಮಾಡುವ ಬನ್ನಿ. ಮೊದಲಿಗೆ ಒಂದು ಬಾಣಲಿಗೆ 3 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಳ್ಬೇಕು. ಇದು ಸಿಮ್ಮಲ್ಲೇ ಇರಲಿ, ಉರಿ ಜಾಸ್ತಿ ಇಟ್ಕೊಂಡ್ಬೇಡಿ. 3 ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಸಿಮ್ಮಲ್ಲೇ ಇಟ್ಕೊಳ್ಳಿ. ಸೊ ಸ್ವಲ್ಪ ತುಪ್ಪ ಕಾಯ್ದಿದ್ಮೇಲೆ ಕಡಲೆ ಹಿಟ್ಟು ಮತ್ತು ಮೈದಾ ಹಿಟ್ಟು ಹಾಕಿ ಹುರ್ಕೊಳ್ಬೇಕು. ಹಸಿ ವಾಸನೆ ಹೋಗಬೇಕು, ಪ್ಲಸ್ ಕಲರ್ ಚೇಂಜ್ ಆಗುವಷ್ಟು ಹುರ್ಕೊಳ್ಬೇಕು. ಗಂಟು ಗಂಟಾದ್ರೂ ಪರವಾಗಿಲ್ಲ, ತೊಂದರೆ ಇಲ್ಲ. ಮತ್ತು ನಾವು ಜರಡಿ ಇಟ್ಕೊಳ್ತೀವಿ. ಸೊ ಸಣ್ಣ ಉರಿಯಲ್ಲಿ ಕಲರ್ ಬರೋಷ್ಟು, ಹಸಿ ವಾಸನೆ ಹೋಗೋಷ್ಟು ಹುರ್ಕೊಳ್ಬೇಕು. ನಾನು ತೋರಿಸಿರೋದ್ರಲ್ಲಿ ನಾನು ಎಷ್ಟು ತೊಗೊಂಡಿದ್ದೀನಿ ಅಳತೆ, ಅದರಲ್ಲಿ ಒಂದು ಚಿಕ್ಕ ಸೈಜ್ ಅಂದರೆ ಒಂದು 10-15 ಮಾಡ್ಬೋದು. ಸ್ವಲ್ಪ ದೊಡ್ಡ ಸೈಜ್ ಅಂದರೆ 5ರಿಂದ 6 ಅಥವಾ 7 ಮಾಡ್ಬೋದು. ಹಾಗೆ ಇದು ಸ್ವಲ್ಪ ಕಷ್ಟ, ಈಸಿ ಅಂತೂ ಅಲ್ಲ, ಇವಾಗಲೇ ಹೇಳ್ತಿದ್ದೀನಿ. ಸೊ ಇವಾಗ ಲಾಸ್ಟಲ್ಲಿ ಏಲಕ್ಕಿ ಪುಡಿನ ಇದ್ರೊಳಗಡೆ ಹಾಕ್ತಿದ್ದೀನಿ. ಮತ್ತು ಇದರಲ್ಲಿ ಅಳತೆ ಸಹ ಮುಖ್ಯ ಆಗುತ್ತೆ. ಸೊ ಆಗಿದ್ಮೇಲೆ ಇವಾಗ ಕಲರ್ ಚೇಂಜ್ ಎಲ್ಲ ಆಗಿದೆ ಅಲ್ವಾ. ಸೊ ನೆಕ್ಸ್ಟು ಇದನ್ನು ಜರಡಿ ಇಟ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ವೆಟ್ ವೆಟ್ಟಾಗೇ ಇರುತ್ತೆ, ಅಂದರೆ ಒದ್ದೆ ಒದ್ದೆ ಥರನೇ ಇರುತ್ತೆ. ಸ್ವಲ್ಪ ನೋಡ್ಕೊಂಡು ಜರಡಿ ಇಟ್ಕೊಳ್ಳಿ, ಬಿಸಿನಲ್ಲೇ ಇರುತ್ತೆ. ಸೊ ಜರಡಿ ಇಟ್ಕೊಳ್ಳಿ. ಸೊ ಜರಡಿ ಇಡಿದ್ಮೇಲೆ ಈ ಥರ ಆಗುತ್ತೆ. ನೆಕ್ಸ್ಟು 1 ಕಪ್ ಸಕ್ಕರೆ, 1/4 ಕಪ್ಪು ನೀರು ಹಾಕಿ ಸಕ್ಕರೆ ಕರಗಿಸ್ಕೊಳ್ಬೇಕು. ಸ್ವಲ್ಪ ಕಲರ್ ಬರಬೇಕು ಮತ್ತು ಪಾಕ ಬರಬೇಕು. ಸೊ ಈ ಟೈಮಲ್ಲಿ ಇದಕ್ಕೆ ನಾವೇನು ತುಪ್ಪ ಹಾಕಲ್ಲ. ಯೂಶ್ವಲಿ ಚಿಕ್ಕಿ ಎಲ್ಲ ಮಾಡಬೇಕಾದ್ರೆ ತುಪ್ಪ ಹಾಕ್ತೀವಿ, ಬಟ್ ಇದಕ್ಕೆ ತುಪ್ಪ ಹಾಕಲ್ಲ.
ಸ್ವೀಟ್ಸ್ ಮಾಡಬೇಕಾದ್ರೆ ಮೆಷರ್ಮೆಂಟ್ಸ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಸೇಮ್ ಮೆಷರ್ಮೆಂಟಲ್ಲಿ ಇಟ್ಕೊಂಡು ಮಾಡಿದ್ರೆ ಮಾತ್ರ ನಿಮಗೆ ಬರೋದು, ಇಲ್ಲಾಂದರೆ ಬರೋದಿಲ್ಲ. ಹಾಗೆ ಇದು ಕಮ್ಮಿ ಇಂಗ್ರೀಡಿಯೆಂಟ್ಸ್ ಇದೆ, ಬೇಗ ಮಾಡ್ಬೋದು ಅಂದ್ಕೊಳ್ಬೋದು, ಬಟ್ ಬೇಗ ಅಂತೂ ಮಾಡೋಕ್ಕಂತೂ ಸಾಧ್ಯವೇ ಇಲ್ಲ. ಟೈಮ್ ಅಂತೂ ಹಿಡಿಯುತ್ತೆ, 30 to 45 minutes ಅದು ಹಿಡಿಯದೇ ಹಿಡಿಯುತ್ತೆ ಟೈಮು. ಇವಾಗ ಕರಗಿದೆ ಸಕ್ಕರೆ, ಸೊ ಪಾಕ ಬರೋ ಸ್ಟೇಜಲ್ಲಿದೆ. ಸೊ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಹಾಗಂತ ಫುಲ್ಲು ಉರಿ ಜಾಸ್ತಿ ಇಟ್ಬಿಟ್ಟು ಸೀರಿಸ್ಕೊಂಡ್ಬೇಡಿ, ಉರಿ ಕಮ್ಮಿಯಲ್ಲಿ ಇಟ್ಕೊಂಡೇ ಮಾಡಿ. ಸೊ ಇವಾಗ ಕಲರು ಚೇಂಜ್ ಆಗಿದೆ. ನೆಕ್ಸ್ಟ್ ಇದು ಸ್ವಲ್ಪ ಪಾಕ ಬಂದಿದೆಯಾ ಇಲ್ವ ಅಂತ ಚೆಕ್ ಮಾಡ್ಕೊಳ್ಳೋಣ. ಒಂದು ಬಟ್ಲಲ್ಲಿ ನೀರು ಹಾಕಿ ಸ್ವಲ್ಪ ಪಾಕನ ಹಾಕಬೇಕು. ಹಾಕಿದ ತಕ್ಷಣ ಅದು ಸೆಟ್ ಆಗಿದೆ ನೋಡಿ. ನೋಡಿ, ಹಿಂಗೆ ಮುಟ್ಟಿದ ತಕ್ಷಣ ಸ್ವಲ್ಪ ಸ್ಟೋನ್ ಈ ಥರ ಇರಬೇಕು ಸಾಕು. ಅಥವಾ ಇದಕ್ಕಿಂತ ಸ್ವಲ್ಪ ಕಮ್ಮಿ ಇದ್ದರೂ ಪರವಾಗಿಲ್ಲ, ಒಂದು ಸ್ವಲ್ಪ ಕಮ್ಮಿ ಇದ್ದರೂ ಪರವಾಗಿಲ್ಲ, ಬಟ್ ಇಷ್ಟಿದ್ರೂ ಸಾಕಾಗತ್ತೆ. ಸೊ ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು <coughs> ನಿಂಬೆಹಣ್ಣು ಹಾಕ್ಕೊಳ್ಳಿ ಅರ್ಧ, ಯಾಕಂದರೆ ಮತ್ತೆ ಅದು ಗಟ್ಟಿ ಆಗಬಾರ್ದು. ಸೊ ಅರ್ಧ ನಿಂಬೆಹಣ್ಣು ಹಾಕ್ಕೊಳ್ಳಿ, ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು. ನೆಕ್ಸ್ಟು ಒಂದು ತಟ್ಟೆಗೆ ತುಪ್ಪ, ಇಲ್ಲ ಅಂದ್ರೂ ನೀವು ಬಟರ್ ಶೀಟ್ ಇಟ್ಟು ಅಂದ್ರೂ ಹಾಕ್ಕೊಳ್ಬೋದು, ಅದಕ್ಕೆ ತುಪ್ಪ ಸವರ್ಕೊಂಡು. ಸೊ ನನಗೆ ಬಟರ್ ಶೀಟು ಆಮೇಲೆ ಯೂಸ್ ಮಾಡ್ಕೊಳ್ತೀನಿ. ಸೊ ತಟ್ಟೆಯಲ್ಲೇ ಹಾಕ್ಕೊಂಡೆ ಇವಾಗ. ಅಂದರೆ ಇಲ್ಲಿ ಆಫ್ ಆಗೋಕ್ಕಿಂತ ಮುಂಚೆನೇ ಒಂದು ಪ್ಲೇಟಿಗೆ ಇದು ತುಪ್ಪ ಸವರ್ಕೊಂಡು ಇಟ್ಕೊಂಡ್ರೆ ಒಳ್ಳೆಯದು. ಆಫ್ ಮಾಡಿದ ತಕ್ಷಣ ಹಾಕ್ಕೊಂಡ್ಬಿಟ್ರೆ ಸೊ ಸ್ವಲ್ಪ ಟೆಂಪರೇಚರ್ ಅಲ್ಲಿಗಲ್ಲಿಗೆ ಆಗುತ್ತೆ. ಯಾಕಂದರೆ ಶುಗರ್ ಸಿರಪ್ಪು ಸ್ವಲ್ಪ ಗಟ್ಟಿಯಾಗಿ ಹೋಗ್ಬಿಡುತ್ತೆ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ, ಅದಕ್ಕೋಸ್ಕರ. ಹಾಗೆ ಕೈಯೆಲ್ಲ ಮುಟ್ಟಕ್ಕೆ ಹೋಗ್ಬೇಡಿ, ಸುಟ್ಬಿಡುತ್ತೆ ಬಿಸಿ ಬಿಸಿ ಸಕ್ಕರೆ ಪಾಕ. ಸೊ ಯಾವುದು ಸ್ಪೂನ್ ಅಥವಾ ಸ್ಪ್ಯಾಚುಲ ಏನಿರುತ್ತೆ ಅದರಲ್ಲೇ ನೀವು ಯೂಸ್ ಮಾಡ್ಕೊಳ್ಳಿ. ಸೊ ಒಂದು 2 ನಿಮಿಷ ಸೆಟ್ಟಾಗಿದ್ಮೇಲೆ ಸ್ವಲ್ಪ ನೋಡಿ ಆಗಿದೆ. ಡೈರೆಕ್ಟಾಗಿ ಕೈ ಹಾಕಿದ್ರೆ ಕೈ ಸುಟ್ಟೋಗ್ಬಿಡುತ್ತೆ. ಸೊ ಸ್ಪ್ಯಾಚುಲಾದಲ್ಲೇ ಈ ಥರ ಮಾಡ್ಕೊಳ್ಳಿ. ಸೊ ಒಂದು 2 ನಿಮಿಷ ಆಗಿದ್ಮೇಲೆ, ಒಂದು 5 ನಿಮಿಷ ಆಗಿದ್ಮೇಲೆ ಈ ಥರ ಆಗುತ್ತೆ. ಸೊ ಇದು ಸ್ವಲ್ಪ ಬೆಚ್ಚಗಿರುತ್ತೆ, ಬಟ್ ಅಂದರೆ ಬೆಚ್ಚಗೆ ಸ್ವಲ್ಪ ಬಿಸಿ ಇರುತ್ತೆ. ಸೊ ಈ ಟೈಮಲ್ಲಿ ಈ ಥರ ಹಿಟ್ಟು ಥರ ಬರುತ್ತಲ್ವ, ಆವಾಗ ಎಳ್ದು ಸ್ಟ್ರೆಚ್ ಮಾಡಬೇಕು, ಫೋಲ್ಡ್ ಮಾಡಬೇಕು, ಸ್ಟ್ರೆಚ್ ಮಾಡಬೇಕು, ಫೋಲ್ಡ್ ಮಾಡಬೇಕು, ಒಂದು 10 ಟೈಮ್ಸ್ ಮಾಡಬೇಕು. ಬಿಸಿ ಸ್ವಲ್ಪ ನಾನು ಕೈಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ. ನೀವು ಸಹ ತುಪ್ಪ ಹಾಕ್ಕೊಂಡು ಮಾಡ್ಕೊಳ್ಳಿ. ಜಾಸ್ತಿ ಹಾಕ್ಕೊಂಡ್ಬೇಡಿ, ಸ್ವಲ್ಪ ಲಿಟಲ್ ಬಿಟ್ ಆ ತಟ್ಟೆಯಲ್ಲೇ ಇರುತ್ತಲ್ವ ಅದರಲ್ಲೇ ತೊಗೊಂಡು ಸಾಕು. ಸೊ ಇವಾಗ 10 ಟೈಮ್ಸ್ ಆಗಿದ್ಮೇಲೆ ಈ ಕಡಲೆ ಹಿಟ್ಟನ್ನ ನಾವು ಜರಡಿ ಇಟ್ಕೊಂಡಿದ್ವಲ್ಲ, ಸೊ ಇಲ್ಲಿ ಒಂದು ರೌಂಡ್ ಥರ ಏನೋ ಒಂದು ಶೇಪ್ ಮಾಡಿಕೊಂಡು ಅದ್ರ ಮೇಲೆ ಹುರುಳಿಸ್ಕೊಂಡು ಎಳಿಬೇಕು. ಫುಲ್ಲು ಅದ್ಕೊಳ್ಳಿ, ಎಲ್ಲ ಕಡೆ ಸ್ಪ್ರೆಡ್ ಆಗಿದ್ಮೇಲೆ ಎಳೀರಿ, ಮತ್ತೆ ಅದ್ಕೊಳ್ಳಿ ಎಲ್ಲ ಕಡೆ. ಸೊ ಎಳಿಬೇಕು, ಅದ್ಬೇಕು, ಎಳಿಬೇಕು. ಸ್ವಲ್ಪ ಹುಷಾರಾಗಿ ಸ್ಮೂತಾಗಿ ಎಳೀರಿ, ಟೈಟಾಗಂತೂ ಎಳಿಬೇಡಿ. ಅದು ಕಿತ್ತೋದ್ರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಯಾಕಂದರೆ ಸ್ವಲ್ಪ ಸಕ್ಕರೆ ಸಕ್ಕರೆ ಎಲ್ಲ ಬಂದ್ಬಿಡುತ್ತೆ, ಸಕ್ಕರೆ ಗಂಟುಗಳು, ಪಾಕದ ಗಂಟು. ಅದಕ್ಕೆ ಇದಕ್ಕೆಂಥ ಕೌಂಟಿಂಗ್ಸ್ ಇಲ್ಲ ಅಂದರೆ ಈ ಥರ ಎಳೆಯೋ ಪ್ರೋಸೆಸ್ಗೆ, ಬಟ್ ಸಕ್ಕರೆಗೆ ಮಾತ್ರ ಎಳೆಯೋ ಪ್ರೋಸೆಸ್ಗೆ ಒಂದು 10 ಟೈಮ್ಸ್ ನೀವು ಎಳಿಬೇಕಾಗತ್ತೆ. ಅದು ಫುಲ್ಲು ಒಂದು ಸೆಟ್ ಆಗಬೇಕು. ಸೊ ಇದು ಅಂದರೆ ನೀವು ಎಳ್ಕೊಂಡು ಪೌಡರ್ ಹಚ್ಕೊಂಡು ಮಾಡಿಕೊಂಡು ಕಂಪ್ಲೀಟ್ ಮಾಡಬೇಕಾಗತ್ತೆ. ಸ್ವಲ್ಪ ಕಿತ್ತೋದು ಪರವಾಗಿಲ್ಲ ಲಾಸ್ಟ್ ಎಂಡಿಂಗಲ್ಲಿ, ಬಟ್ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು. ಸಪೋಸ್ ಗಂಟು ಗಂಟು ಬರುತ್ತಲ್ವ ಸಕ್ಕರೆ ಪೌಡರ್ ಸಕ್ಕರೆದು, ಸೊ ಏನು ಪ್ರಾಬ್ಲಮ್ ಇಲ್ಲ, ಅದನ್ನು ನೀವು ಸೈಡಿಗೆ ತಗೊಳ್ಬೋದು. ಮತ್ತು ಇನ್ನೊಂದು, ಕೆಲವ್ರಿಗೆ ಚಾಕ್ಲೇಟ್ ಫ್ಲೇವರ್ ಇಷ್ಟ ಆಗುತ್ತೆ. ಸೊ ಕಡಲೆ ಹಿಟ್ಟು ಮೈದಾ ಹಿಟ್ಟು ಹಾಕಿರ್ತೀವಲ್ಲ, ಆವಾಗಲೇ ಒಂದು ಕಾಲು ಕಪ್ಪು ಅಥವಾ ಒಂದು 2 ಸ್ಪೂನು ಚಾಕ್ಲೇಟ್ ಇದು ಕೊಕೋ ಪೌಡರ್ ಹಾಕ್ಕೊಂಡ್ರೆ ಸೊ ಚಾಕ್ಲೇಟ್ ಫ್ಲೇವರು ಸಿಗುತ್ತೆ ನಿಮಗೆ. ಸೊ ಯಾರಿಗೆ ಮಾಡೋಕ್ಕೆ ಇಷ್ಟ ಇರುತ್ತೆ, ಇಂಟ್ರೆಸ್ಟ್ ಅವ್ರು ಮಾತ್ರ ಮಾಡಿ. ಸೊ ಬೇರೆಯವ್ರು ಮಾಡಿಬಿಟ್ಟು ಅಯ್ಯೋ ಬಂದಿಲ್ಲ ಅಂತ ಮಾತ್ರ ಅಂದ್ಕೊಳ್ಳೋಕೆ ಹೋಗ್ಬೇಡಿ. ಕೆಲವೊಂದು ಕಷ್ಟ ಇರುತ್ತೆ, ಸೊ ನಾವುಗಳೇ ನೋಡ್ಕೊಂಡು ಮಾಡ್ಕೊಳ್ಬೇಕು, ಆದರೆ ಇಲ್ಲಾಂದರೆ ಇಲ್ಲ, ಆ ಥರ. ಸೊ ಇವಾಗೆಲ್ಲ ಆಯಿತು, ನೀಟಾಗಿ ಆಗಿದೆ. ಸ್ವಲ್ಪ ಗಂಟು ಗಂಟು ಇದೆ ಅಲ್ವಾ, ಅದನ್ನೆಲ್ಲ ನಾನು ತೆಗೆದು ಸೈಡಿಗೆ ಇಟ್ಕೊತಿದ್ದೀನಿ. ಆ ಥರ ಇದು ಏನೂ ಆಗಲ್ಲ, ಒಂಥರ ಕ್ರಂಚಿ ಕ್ರಂಚಿ ಥರ ಇರುತ್ತೆ ಅಷ್ಟೇ, ಚೆನ್ನಾಗೂ ಇರುತ್ತೆ ಟೇಸ್ಟು. ಸೊ ಸ್ವಲ್ಪ ಬಂದಿದೆ. ಸೊ ನಾನು ಇವತ್ತೇ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಸೊ ಹಾಗೆ ವಿಡಿಯೋ ಮಾಡ್ಕೊಂಡು ನಿಮಗೆ ಇಲ್ಲಿ ಅಪ್ಲೋಡ್ ಮಾಡೋಕ್ಕೆ ಹಾಕ್ತಾಯಿದ್ದೀನಿ. ಸೊ ಇವಾಗ ನನ್ನ ಹತ್ರ ಮುಚ್ಚಳ ಇತ್ತು, ಮುಚ್ಚಳದಲ್ಲೇ ಸ್ವಲ್ಪ ಪ್ರೆಸ್ ಮಾಡಿ ಅದ್ರೊಳಗಡೆ ಹಾಕಿ ಒಂದು ಶೇಪ್ ಕೊಡ್ತಾಯಿದ್ದೀನಿ. ಸೊ ನಿಮ್ಮ ಹತ್ರ ಕಟ್ಟೋದಿತ್ತು ಅಂದರೂ ಪರವಾಗಿಲ್ಲ, ಕಟ್ಟೋದಿತ್ತು ಅಂದ್ರೂ ಪರವಾಗಿಲ್ಲ. ಸೊ ಕಟ್ಟೋದಿಲ್ಲ ಅಂದ್ರೂ ಈ ಥರ ಮುಚ್ಚಳದಲ್ಲೂ ನೀವು ಮಾಡ್ಕೊಳ್ಬೋದು. ಸೊ ನೋಡಿದ್ರಲ್ಲ ಸೊಂಪೊಂಪುಡಿ ಹೇಗೆ ಮಾಡೋದು ಅಂತ. ಆ್ಯಕ್ಚುಲಿ ನಾನಿದು ಸ್ಪೆಷಲ್ ನಾಳೆ ಅಕೇಶನ್ ಏನು ಅಂದರೆ ನನ್ನ ಫ್ರೆಂಡಿನ ವೆಡ್ಡಿಂಗ್ ಆ್ಯನಿವರ್ಸರಿ. ಸೊ ಅವಳಿಗೆ ಡೆಡಿಕೇಟ್ ಮಾಡೋದಕ್ಕೆ ನಾನು ಈ ಸ್ವೀಟ್ನ ಮಾಡಿದ್ದು. ಸೊ ನಾನು ಅವಳಿಗೆ ಡೆಡಿಕೇಟ್ ಮಾಡ್ತೀನಿ. ಸೊ thank you. ಇಷ್ಟ ಆದರೆ ಕಮೆಂಟ್ ಮಾಡಿ ಹೇಳಿ. Thank you.